ಅಕ್ಷರ ದಾಸೋಹ ನೌಕರರಿಗೆ ಸರ್ಕಾರ ಇಡಿಗಂಟು ಜಾರಿಗೆ ಆದೇಶ ಮಾಡಿದ್ದು, ಇಂದು ಸಿಐಟಿಯು ನೇತೃತ್ವದ ಸಂಘಟಿತ ಹೋರಾಟಕ್ಕೆ ಸಿಕ್ಕ ಜಯವಾಗಿದೆ. ಸರ್ಕಾರಕ್ಕೆ ಅಭಿನಂದನೆಗಳು ಎಂದು ಅಕ್ಷರ ದಾಸೋಹ ನೌಕರರ ಸಂಘ ತಿಳಿಸಿದೆ.
CITU CITU ಬಿಸಿ ಊಟ ಕಾರ್ಯಕರ್ತರ ಹೋರಾಟಕ್ಕೆ
ಇಂದು ಬೆಳಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿ ಅಕ್ಷರ ದಾಸೋಹ ನೌಕರರು ಸಭೆ ಸೇರಿ ಸುದ್ದಿಗಾರರೊಂದಿಗೆ ಮಾತನಾಡಿ, ವಯಸ್ಸಿನ ಆಧಾರದಲ್ಲಿ ನಿವೃತ್ತಿ ನೌಕರರಿಗೆ ನಿವೃತ್ತಿ ಸೌಲಭ್ಯ ಕೊಡಬೇಕು ಎಂದು ಹಲವು ವರ್ಷಗಳಿಂದ ಸರ್ಕಾರಕ್ಕೆ ಮನವಿ ಮಾಡುತ್ತಾ ಹೋರಾಟ ಮಾಡಿಕೊಂಡು ಬಂದಿದ್ದೆವು. ಇದಕ್ಕಾಗಿ ಜೂನ್ 25ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಕರ್ನಾಟಕ ರಾಜ್ಯ ಸರ್ಕಾರ ಅಕ್ಷರ ದಾಸೋಹ ನೌಕರರ ಸಂಘ ಅನಿರ್ದಿಷ್ಟಾವಧಿ ಹೋರಾಟವನ್ನು ನಡೆಸಿತ್ತು ಎಂದು ಜಿಲ್ಲಾಧ್ಯಕ್ಷೆ ಹನುಮಮ್ಮ ತಿಳಿಸಿದರು.
ಇಡೀ ಗಂಟು ಕೊಟ್ಟಂತ ಸರ್ಕಾರಕ್ಕೆ, ಇಡೀ ಗಂಟು ಕೊಟ್ಟಂತ ಸರ್ಕಾರಕ್ಕೆ ಇಂಕಿಲು ಇಂಕಿಲು ಮಾಡಿದಂತ ಹನುಮಂತನವರಿಗೆ, ಹಗಲು ರಾತ್ರಿ ಮಾಡಿದಂತ ಹನುಮಂತನವರಿಗೆ.
CITU ನೇತೃತ್ವದಲ್ಲಿ ಸಂಘಟನೆ ಕಟ್ಟಿ ಅಕ್ಷರ ದಾಸೋಹ ನೌಕರರ ಸಂಘ ರಾಜ್ಯ ಸಮಿತಿ ದೇಶ ಮಟ್ಟದಲ್ಲಿ ಇವತ್ತು ಬಿಸಿ ಊಟ ನೌಕರರಿಗೆ ನಮ್ಮ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಇಡಿಗಂಟು ಜಾರಿ ಮಾಡಿದ್ದಾರೆ. ಅವರಿಗೆ ನಾವು ಅಭಿನಂದನೆಯನ್ನು ಇವತ್ತು ಸಲ್ಲಿಸ್ತಾ ಇದ್ದೀವಿ. ಹಲವಾರು ಬಾರಿ ಹೋರಾಟ ಮಾಡ್ಕೊಂಬಂದಿದ್ವಿ. ಹಿಂದೆ ಇದ್ದಂಥ ಸರ್ಕಾರ ಜೈಲಿಗೆ ಕಳಿಸ್ತು ಹೆಣ್ಮಕ್ಳನ್ನೆಲ್ಲ. ಆದರೂ ನಾವು ನಿರಂತರವಾಗಿ ಹೋರಾಟ ಮಾಡಿ ಮೊನ್ನೆ 15ರಿಂದ ಬಿಸಿ ಊಟ ರಾಜ್ಯದಂತ ಬಂದ್ ಕರೆ ಕೊಟ್ಟು ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಮಳೆಯಲ್ಲೇ ಕೂತು ನಾವು ಇವತ್ತು ಹೋರಾಟವನ್ನು ಯಶಸ್ಸು ಮಾಡ್ಕೊಂಬಂದಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಜೊತೆ ಮತ್ತು ರಾಜ್ಯ ಪದಾಧಿಕಾರಿಗಳ ಜೊತೆ ವರಲಕ್ಷ್ಮಿಯವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಇಲಾಖೆಯ ಸಿಬ್ಬಂದಿಯವರ ಜೊತೆ ಸರ್ಕಾರ ಮಾತುಕತೆ ಮಾಡಿ ಇಷ್ಟೆಲ್ಲ ಕೆಲಸ ಮಾಡಿದ್ರಿ, ನಮಗೂ ಇದು ಅರಿವಿರಲಿಲ್ಲ ಅಂತೇಳಿ ಸಿದ್ದರಾಮಯ್ಯನವರು ಮಾತುಕತೆ ಮಾಡಿ ಇಲಾಖೆಯವ್ರ ಜೊತೆಗೆ ಮತ್ತು ನಮ್ಮ ಸಂಘಟನೆಯವ್ರ ಜೊತೆಗೆ ಅಂದರೆ ಮಾತುಕತೆ ಮಾಡಿದ್ದಾರೆ. ಮಾತುಕತೆ ಮಾಡಿದಲ್ದ್ರೆ ಆರ್ಡ್ರು ಸಹ ಆಗಿದೆ, ನಿಮ್ಗೆ ಆರ್ಡ್ರುಗಳು ಸಹ ನಾವು ಕೊಟ್ಟಿದ್ದೀವಿ. ಹಲವಾರು ಬೆಳಗಾಂ ಅಧಿವೇಶನ ಇರ್ಬೋದು, ಬೆಂಗಳೂರು ಅಧಿವೇಶನ ಇರ್ಬೋದು, ಪೊಲೀಸ್ ಸರ್ಫಕಾಲನ್ನಿಟ್ಟು ಸರ್ಕಾರ ನಮ್ಮನ್ನು ಹೆದರಿಸಿ ಮನೆ ಕಳಿಸೋ ಅಂಥದ್ದು ಮಾಡ್ತಾಯಿತ್ತು. ಆದರೆ ಈ ಸರಿ ನಾವು ಯಾವುದಕ್ಕೂ ಜಗ್ಗದೆ ಮಳೆಯಲ್ಲಿ ಕೂತು ಇವತ್ತು ನಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಂಬಂದಿದ್ವಿ. 27ನೇ ಇಸ್ವಿಯಲ್ಲಿ ನಮ್ಮ ತಾಯಂದರು 20 ವರ್ಷ ಕೆಲಸ ಮಾಡಿ ಒಂದು ಪೈಸೆ ಇಲ್ದಲೇ ಮನೆಗೆ ಹೋಗಿದ್ರು. ಇವತ್ತು ಆ ತಾಯಂದ್ರಿಗೆ ಮನೇಲಿ ಮಕ್ಕಳು ನೋಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಸರ್ಕಾರಿ ಶಾಲೆಯಲ್ಲಿ ದುಡಿದ್ರಿ, ನೀವೇನು ತಂದಿದ್ದೀರಿ ಅಂತೇಳಿ ಅವರಿಗೆ ತುಂಬ ಇಲ್ಲೇ ಇದ್ದಾರೆ ನಮ್ಮ ತಾಯಂದ್ರೆಲ್ಲ, 60 ವರ್ಷ ಆದವರು ಪಾಪ ಅವ್ರಿಗೆ ಊಟಕ್ಕೂ ಸಹ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರ 40,000 ರೂಪಾಯಿ ಇಡಗಂಟು ಕೊಟ್ಟಿದೆ. ನಮ್ಮ ಡಿಮ್ಯಾಂಡ್ಸ್ ಇದ್ದಿದ್ದು 1 ಲಕ್ಷ ರೂಪಾಯಿ ಕೊಡಬೇಕು ಅಂತ.
ಆದರೆ ಸರ್ಕಾರ ಒಪ್ಪಲಿಲ್ಲ. ನಾವು ಕೆಲವೊಂದು ಭಾಗ್ಯಗಳು ಕೊಟ್ಟಿದ್ವಿ, ಅದರಲ್ಲಿ ನಾವೆಲ್ಲ ನಿಮ್ಗೆ ಅನುಭವಿಸ್ತಿದ್ದೀರಿ, ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮಗೆ ಸ್ಯಾಲ್ರಿ ಜಾಸ್ತಿ ಮಾಡ್ತೇನೆ ಅಂತೇಳಿ ಮುಖ್ಯಮಂತ್ರಿಗಳು ನಮಗೆ 40,000 ರೂಪಾಯಿ ಇಡಿಗಂಟನ್ನು ಜಾರಿ ಮಾಡಿದ್ದಾರೆ. ಇದು ನಮಗೆ ದೇಶದಲ್ಲೇ ಪ್ರಥಮ ಬಾರಿ ನಮ್ಮ ರಾಜ್ಯದಲ್ಲಿ ನಮ್ಮ ಹೆಣ್ಮಕ್ಳಿಗೆ ಸಿಕ್ಕಿರೋದು. ಹಾಗಾಗಿ ಸರ್ಕಾರಕ್ಕೆ, ಅದರಲ್ಲೂ ಸಿದ್ದರಾಮಯ್ಯನವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಎಜುಕೇಷನ್ ಮಿನಿಸ್ಟ್ರು ಮಧು ಬಂಗಾರಪ್ಪನವರಿಗೆ ಅಭಿನಂದನೆಯನ್ನು ನಮ್ಮ ಅಕ್ಷರದಾಸೋಹ ಶಿವಮೊಗ್ಗ ಜಿಲ್ಲಾ ಸಮಿತಿಯಿಂದ ಸಲ್ಲಿಸ್ತಾ ಇದ್ದೀವಿ. ಭಾಳಷ್ಟು ನೋವು ಪಟ್ಟು ನಾವು ಈ ಬೇಡಿಕೆಯನ್ನು ಈಡೇರಿಸ್ಕೊಂಡು ಬಂದಿರತಕ್ಕಂಥದ್ದು. ಮಳೆಯಲ್ಲಿ ಎಷ್ಟು ಕಷ್ಟಪಟ್ಟಿದ್ವಿ ಅಂದರೆ ಅಷ್ಟು ಕಷ್ಟಪಟ್ಟಿದ್ವಿ. ಬೇರೆ ಸಂಘಟನೆಯವರೆಲ್ಲ ನಾವು ಮಾಡಿದ್ದೀವಿ ಅಂತೇಳಿ ಹೇಳ್ತಿದ್ದಾರೆ, ಅದಲ್ಲ. ನಿರಂತರವಾಗಿ ನಮ್ಮ ಇಲಾಖೆ ಗೊತ್ತಿದೆ, ನಮ್ಮ ಪೊಲೀಸ್ ಸಿಬ್ಬಂದಿಯವ್ರಿಗೆ ಗೊತ್ತಿದೆ, ನಮ್ಮ ಮೀಡಿಯಾದವ್ರಿಗೆ ಗೊತ್ತಿದೆ. ವರಲಕ್ಷ್ಮಿ ಅಧ್ಯಕ್ಷತೆಯಲ್ಲಿ ಇವತ್ತು ಇಡಿಗಂಟು ನಮ್ಮ ಬಿಸಿ ಊಟ ನೌಕರರು ಅನುಭವಿಸ್ತಾ ಇದ್ದಾರೆ ಅಂತ. ಹಾಗೆಯೇ ಅಂಗನವಾಡಿಯವರಿಗೂ ಅಷ್ಟೇ, ಬಿಸಿ ಊಟದವರಿಗೂ ಮತ್ತು ಆಶಾದವರಿಗೂ ವರಲಕ್ಷ್ಮಿ ಅಧ್ಯಕ್ಷತೆಯಲ್ಲಿ CITU ನೇತೃತ್ವದಲ್ಲಿ 3 ಲಕ್ಷದ ಹೆಣ್ಮಕ್ಳಿಗೆ ಇವತ್ತು ಇಡಿಗಂಟು ಸಿಕ್ಕಿದೆ. ಅಂಗನವಾಡಿ, ಬಿಸಿ ಊಟ ಮತ್ತು ಆಶಾದವ್ರಿಗೆ ಸಿಕ್ಕಿದೆ. ಅದರಲ್ಲೂ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಹಾಗಾಗಿ ನಾವು ಅವ್ರಿಗೆ ಇವತ್ತು ನಮ್ಮ ಸಂಘಟನೆಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಸ್ಯಾಲ್ರಿ ಮಾಡಿದಂಥ ಸಂದರ್ಭ ಮುಂದೆ ಮತ್ತೆ ಹೋರಾಟಕ್ಕೆ ಹೋಗ್ತೀವಿ. ಇದು ನಿರಂತರ ಹೋರಾಟ ನಿಲ್ಲಲ್ಲ, ನಮ್ಮ ಹೋರಾಟ ಮತ್ತೆ ಮುಂದೆ ಇರ್ತದೆ. ಮಾತು ಕೊಟ್ಟಿರೋದಕ್ಕೆ CM ಅವ್ರು ಹೇಳಿದ್ದಾರೆ, ಮುಂದಿನ ಬಜೆಟಲ್ಲಿ ನಿಮ್ಮ 1,000 ರೂಪಾಯಿ ಹೆಚ್ಚಿಗೆ ಮಾಡ್ತೀನಿ, ಈಗ ಆಗಲ್ಲ ಅಂತ ಹೇಳಿದ್ದಾರೆ. ಅದನ್ನು ಮಾಡ್ತಾರೆ ಅಂತ ನಂಬಿಕೆ ಮೇಲೆ ಹೋರಾಟವನ್ನು ನಾವು ವಾಪಸ್ ತಗೊಂಬಂದಿದ್ವಿ. ಅಭಿನಂದನೆ.